Hello, good morning to all of you. ಈಗ ನಿಮಗೆ ಒಂದು ಪವರ್ ಪಾಯಿಂಟ್ ಪ್ರೆಸೆಂಟೇಷನನ್ನು ಹಾಕ್ತಾ ಇದ್ದೀನಿ. ಇದೀಗ ಮ್ಯಾರೇಜ್. ಮೊತ್ತ ಮೊದಲಿಗೆ ನೀವು ಏನು ಮಾಡಬೇಕು ಅಂದರೆ, ಏಳನೇ ಕಸ್ಪ್ ಅದನ್ನು ನೀವು ತಗೊಳ್ಬೇಕಾಗುತ್ತೆ. ಇಲ್ಲಿ ಒಂದು ಉದಾಹರಣೆಯಿಂದ ನಾನು ತೆಗೆದುಕೊಂಡಾಗ ಶನಿ 4/93, ಶನಿ 4/93, ಮೊದಲು ಪ್ಲ್ಯಾನೆಟ್, ಆಮೇಲೆ ಸ್ಟಾರ್ ಲಾರ್ಡ್, ಆಮೇಲೆ ಸಬ್ ಲಾರ್ಡ್ ಚಂದ್ರ, 1 / 9. ಆಮೇಲೆ ಈ ಸ್ಟಾರ್ ಲಾರ್ಡಿಗೆ ಶನಿಗೆ ಸಬ್ ಲಾರ್ಡ್ ಅಗೈನ್ ಶನಿಯೇ ಬರ್ತಾನೆ, 4/3. ಓಕೆ, 4/93 ಬರುತ್ತೆ. 4/3 ಅಲ್ಲ ಇದು, ಸ್ಯಾಟರ್ನ್ ಅಂದರೆ 9 ಬರಲೇಬೇಕು. ಓಕೆ, ಎಸ್. ಈಗ 4 ಇಂಡಿಕೇಟ್ಸ್ ಏನು? ಎಂಗೇಜ್ಮೆಂಟ್ ಬ್ರೇಕ್. ಯಾಕಂದರೆ ಫಿಫ್ತ್ ಹೌಸಿಗೆ ಅದು ವ್ಯಯಸ್ಥಾನ. 1 9 ಇಂಡಿಕೇಟ್ಸ್ ಏನು? ಎಲ್ಡರ್ಸ್, ಗುರು, ಫಾದರ್ಸ್, ಇವರುಗಳ ಅಡ್ವೈಸ್. 3 ಏನು indicates? It is through communication, gossiping. So for marriage 2 7 11, 2 5 9, 5 7 9 11 combinations are required. ಇಲ್ಲಿ ಆ ಕಾಂಬಿನೇಷನ್ಸ್ ಇಲ್ಲ. ಅಂದರೆ ಸೊ ಯಾರದ್ದೇ ಆಗಲಿ ಅವರ ಮದುವೆ ಆಗುವುದಿಲ್ಲ. ಓಂ ಶ್ರೀ ಗುರು ನರಸಿಂಹಾಯ ನಮಃ. ಆಯ್ತಾ? ಈಗ ಇನ್ನೊಂದು ಕೇಸನ್ನು ತೆಗೆದುಕೊಳ್ಳೋಣ. ನೋಡಿ, ಇದರಲ್ಲಿ ಏಳನೇ ಕಸ್ಪ್ ತೆಗೆದುಕೊಂಡಿದ್ದೇನೆ. ಏಳನೇ ಕಸ್ಪ್ ಅಂದರೆ 7 ಅಂತ ಬರುತ್ತೆ. ಓಕೆ, ಅದರಲ್ಲಿ ರೂಲಿಂಗ್ ಪ್ಲಾನೆಟ್ ಅಂದರೆ, sorry, sign lord, planet, star lord, sub lord. Okay, ನೋಡಿ, ಇದು ಗ್ರೀನ್ ಹಾಕಿದ್ದು sub lord, sub sub lord. Shukra star lord. ಈ ರಾಹುವಿಗೆ ಮತ್ತೆ star lord, sub lord, sub sub lord. ಅದು ಯಾವುದು ಅಂದರೆ ಗುರು, ಶನಿ, ಬುಧ, ಶನಿ. ಅಂದರೆ ಈ ರಾಹು ನಮಗೆ ಯಾವುದೆಲ್ಲ ಸಿಕ್ಕಿ ಆಯಿತು? ಈ ರಾಹು ಸಬ್ ಲಾರ್ಡಿಗೆ, ಮತ್ತೆ ಬುಧ, ಶನಿ, ರಾಹು, ಶನಿ, ಬುಧ. ನೋಡಿ, ರಾಹು, ಶನಿ, ಬುಧ ಅವರ ಕೋಆರ್ಡಿನೇಟ್ಸ್ 5, 5 4 ಶನಿ, ಮರ್ಕ್ಯುರಿ ಬುಧನಿಗೆ 2 9 12. 5 indicates love and romance. It means the native should love and agree. Without love ಆಗೋದಿಲ್ಲ. 2 ಸಂಸಾರ, 12 far off places. 4 at numerator or denominator indicating engagement break. It is because of 4 is 12th house to 5th house. Okay. Conclusion ಏನು? Marriage cannot be allowed, will not be taken place. Okay, ಸಾಧ್ಯ ಆಗುವುದಿಲ್ಲ. 4 ಬಂದಿದೆ. ಮತ್ತೊಂದು ಕೇಸನ್ನು ನೋಡೋಣ. ಇಲ್ಲಿ ಥರ್ಡ್ ಕೇಸ್ ಆಫ್ ಮ್ಯಾರೇಜ್ ನೋಡಿ, ನೀವು ಯಾವುದೇ ತಗೊಳ್ಳಿ, ಇದರಲ್ಲಿ ಡೇಟ್ ಆಫ್ ಬರ್ತು ಇಟ್ಕೊಳ್ಬೋದು. ನಿಮಗೆ ಅದನ್ನೆಲ್ಲ ನಾನು ವಿಡಿಯೋ ಹಾಕಿದ್ದೇನೆ. ನಾವು ನ್ಯೂಮರಾಲಜಿ ನಿಮ್ಮ ಯಾವುದೇ ಒಂದು ಸಂಖ್ಯಾಶಾಸ್ತ್ರ, ಪ್ರಶ್ನಾಶಾಸ್ತ್ರವನ್ನು ತೆಗೆದುಕೊಳ್ಬೋದು. ಇಲ್ಲಿ ಸೆವೆಂತ್ ಕಸ್ ಪೊಸಿಷನ್ ನೋಡಿ, ರಾಹು 6, ಸೂರ್ಯ 9/6, ಶುಕ್ರ 9/2 7, ಆಮೇಲೆ ಸಬ್ ಸಬ್ ಲಾರ್ಡ್ ರಾಹು 6, ಆಮೇಲೆ ಮಂಗಲ್ 9 6, 9 2 7, 9 6. You can very well say that during Rahu MD, Venus BD and Mars AD, your marriage will be fixed. ಯಾಕಂದರೆ ವೀನಸ್ 9 to 7 ಇದೆ, ಮಾರ್ಸ್ ಎಷ್ಟಿದೆ? Mars 6/18. Okay, you can say from the above table that during Rahu period only she will be having marriage yoga. Rahu, Sun, Venus gives her 9 to 7 combination.
9 2 7, okay. So Rahu 6, 9 2 7, Mars 6 1 8, Venus again 9 2 7. So ಇಲ್ಲಿ ದಶಾ ತಗೊಂಡಿದ್ದೇನೆ. ದಶ ಇಲ್ಲಿ ನೋಡಿ, 27/3/2025, Rahu Venus Mars Sun, Rahu Venus Mars Sun. ಇದರಲ್ಲಿ ಅಂದರೆ ಕನ್ಕ್ಲೂಷನ್ ಏನು? Her marriage will be by this. Fourth case, education purpose. We shall see fourth cusp. ಎಜುಕೇಷನಿಗೆ ನಾಲ್ಕನೇ ಕಸ್ಪನ್ನು ನೋಡಬೇಕು. ನಾಲ್ಕನೇ ಕಸ್ಪಿನ ಗ್ರಹಗಳ ಇದು ತಗೊಂಡಿದೆ. ಶುಕ್ರ ಸಬ್ಲಾರ್ಡ್ ಬಂದಿದೆ. ಶುಕ್ರನಿಗೆ ಏನಿದೆ? ರವಿ, ಶುಕ್ರ, ಗುರು, ಶನಿ. ಆಗ ಶುಕ್ರ 9 6 11, 9 6 11 ಶುಕ್ರ, ಬೃಹಸ್ಪತಿ 2 1 4, 4 ಬಂದಿದೆ ನೋಡಿ. 4 ಬಂದರೆ ಎಜುಕೇಷನ್ ಭಾಳ good. For good Mars 10 and 11 ಇದ್ದರೆ ಭಾಳ ಒಳ್ಳೆಯದು. ಇಲ್ಲಿ 11 ಇದೆ, ಡಿನಾಮಿನೇಟ್ರಲ್ಲಿ 11 ಇದೆ. Okay, so side by side 9 is also there with elders guidance ಅಥವಾ ಫಾದರ್ಸ್ ಗೈಡೆನ್ಸ್ ಅಥವಾ ಗುರೂಸ್ ಅಡ್ವೈಸ್. ಸೊ ದಶಾ running Shani, Saturn shows 9 2 4, okay, but not fully okay. He will do his education, but ನಿಧಾನ. ಶನಿ ಬಂದಿದೆ ಅಲ್ಲ, ಅದನ್ನು ನಿಧಾನ. Okay, lazy. Next ನೋಡೋಣ, fifth case, marriage again, number 12. ನೋಡಿ, ಇದು ನ್ಯೂಮರಾಲಜಿ. ನೀವು ಯಾರೇ ಮದುವೆಗೆ ಬಂದಾಗ ಒಂದು ಸಂಖ್ಯೆ ಹೇಳಪ್ಪ, ಸಂಖ್ಯೆ ಹೇಳಮ್ಮ, 12. 12ಕ್ಕೆ ನಾವು ವರ್ಕೌಟ್ ಮಾಡ್ತೇವೆ. ಅದರಲ್ಲಿ ಸೆವೆಂತ್ ಕಸ್ಪ್ ಮೇಯ್ನ್. ಮದುವೆಗೆ ಸೆವೆಂತ್ ಕಸ್ಪ್, ಬಿಸ್ನೆಸ್ಸಿಗೆ ಸೆವೆಂತ್ ಕಸ್ಪ್, ಮ್ಯಾರೇಜಿಗೆ ಸೆವೆಂತ್ ಕಸ್ಪ್, ಎಜುಕೇಷನ್ಗೆ ಫೋರ್ತ್ ಕಸ್ಪ್, ಆಮೇಲೆ ಜಾಬಿಗೆ ಆರನೇ ಕಸ್ಪ್ ಹಾಗೂ 10ನೇ cusp, sixth and 10th cusp. ಹೀಗೆ ನೋಡಿ ತಗೊಳ್ತಾನೆ. Seventh cusp same, Venus Rahu, Venus Rahu, Venus ಪ್ಲಾನೆಟಿಗೆ Shani, Mangal, Guru, Shukra. So Venus 10 2 7, Mars 4 1 8, Brihaspati 2 9 12. So Rahu MD, Venus BD, Ketu. ಇದು ದಶ. So marriage will be over by 2026. ದಶ ನೀವು ತೆಗೆದುಕೊಳ್ಬೋದು, ಸಿಂಪಲ್. ಅದನ್ನು ನಾನು ನಿಮಗೆ ತೋರಿಸಿಕೊಟ್ಟಿದ್ದೇನೆ. ಇನ್ನೊಂದು ನೋಡೋಣ. Seventh case for marriage, say 1998, May 98 case. ಅದನ್ನು ನೀವು ಹಾಕಿ ನೋಡಿದಾಗ ಸೆವೆಂತ್ ಕಸ್ಪ್ ತಗೊಳ್ಳಿ. ರಾಹು ಬಂದಿದೆ. ರಾಹು SBLಗೆ, ಕೇತು ಮರ್ಕ್ಯುರಿ 11 9 10. ದಶಾ ರನ್ನಿಂಗ್ ಯಾವುದಿದೆ? Mercury, Venus, Mars by 22/8/2025. ನೋಡಿ, her marriage is possible. Mercury ಗೊತ್ತಿದೆ ನಿಮಗೆ, Mercury 11/9 10, Shukra 11/1 6, Mangal 12 7 12. ಅಂದರೆ ಏನಾಯಿತು? By two within 20, at the best 22 August 2025 marriage. ಆಮೇಲೆ ಇದು ಎಂಟನೇ ಕೇಸ್ ಅಂತ ತಗೊಳ್ಳಿ, ನಂಬರ್ 155. ನೋಡಿ, ಈ ನಂಬರು ನಾನು ಮೊದಲೇ ಹೇಳಿದ್ದೇನೆ, ದಿವಸ ಚೇಂಜ್ ಆಗ್ತಾ ಇರ್ತದೆ. ದಿವಸದಲ್ಲಿ ಒಂದು ಗಂಟೆ ಗಂಟೆಗೂ ಚೇಂಜ್ ಆಗುವ ಸಾಧ್ಯತೆ ಇದೆ, ಒಂದೇ ರೀತಿ ಬರುವುದಿಲ್ಲ. ಯಾಕಂದರೆ ಪ್ಲ್ಯಾನೆಟ್ ಚೇಂಜ್ ಆಗ್ತಾ ಇರುತ್ತೆ. ಅದರಿಂದ ಕಸ್ಪು ಒಂದೇ ರೀತಿ ಇರ್ಬೋದು. ಕಸ್ಪು ಯಾವುದು? ಶನಿದು ನೋಡಿದರೆ ಒಂದೇ ರೀತಿ ಇರುತ್ತೆ, ರಾಹುದ್ ನೋಡ್ರೆ ಒಂದೇ ರೀತಿ ಇರುತ್ತೆ, ಬೃಹಸ್ಪತಿದು ಒಂದೇ ರೀತಿ ಇರುತ್ತೆ. ಯಾಕಂದರೆ ಅವರೆಲ್ಲ ಚೇಂಜ್ ಆಗೋದು 18 ತಿಂಗಳು, ಶನಿ 19, 2.5 ವರ್ಷ, ಹಾಗೆ ಗುರು almost 11 months to 12 months, 1 year. Okay, ಈಗ ಮದುವೆಗೆ ಏಳನೇ ಕಸ್ಬನ್ನು ಇಲ್ಲಿ ತೆಗೆದಿಟ್ಟಿದ್ದೇನೆ. ರಾಹು ಬಂದಿದೆ. ರಾಹುಗೆ ನೀವು ಪ್ಲಾನೆಟ್ ಪೊಸಿಷನ್ ಹಾಕಿ. ಸೊ ಅವಾಗ ಏನಾಯಿತು? ರಾಹು ಶನಿ ರಾಹು ಚಂದ್ರ. ಓಕೆ, ಇಲ್ಲಿ ರಾಹು ಶನಿ ಕೇತು. ರಾಹುಗೆ 4, ಶನಿಗೆ 4 3, ಕೇತಿಗೆ 10. ಅಂದರೆ ಇದು ಮ್ಯಾರೇಜ್ ಆಗುವುದಿಲ್ಲ ಅಂತ ಹೇಳ್ಬೇಕು, ಆಯಿತಾ? ನೆಕ್ಸ್ಟ್ ಎಜುಕೇಷನ್ ನೋಡಿ, ಇದನ್ನು ನಿಮಗೆ ಪ್ಲಾನೆಟರಿ ಪೊಸಿಷನ್ ಎಲ್ಲ ಗ್ರಹಗಳಿಗೆ ಕೊಟ್ಟಿದ್ದೇನೆ, ಸುಲಭ ಆಗಲಿ ಅಂತೇಳಿ. ಹೇಗೆ ನಿಮಗೆ ಹೇಳಿದ್ದೆ ನಾನು ಅದನ್ನು, KP ಸಿಗ್ನಿಫಿಕೇಟರ್ಸನ್ನು ಕಾಪಿ ಮಾಡಿದರೆ ಇದೆಲ್ಲ ಸಿಗ್ತದೆ. ಸೂರ್ಯನಿಗೆ 12 tan, STL and SBL ಹಾಕಿದ್ದೆ ಮೇಲ್ಗಡೆ, ರಾಹು ಆ್ಯಂಡ್ ಸ್ಯಾಟನ್. ನೀವು ಇದನ್ನು ನೋಡಿ ಮದುವೆ ಯಾವಾಗ ಅಂತ ಹೇಳ್ಬೋದು. ನೋಡಿ, ಶುಕ್ರ 12 7 12, ಬೃಹಸ್ಪತಿ 6 2 5, ಮಾರ್ಸ್ 9 1 6. ನೋಡಿ, ಶುಕ್ರ ಪೀರಿಯಡಲ್ಲಿ ಆಗುತ್ತೆ. ಓಕೆ, ನೀವು ಅದನ್ನು ಚೆಕ್ ಅಂತೇಳಿ ಹೇಳ್ಬೋದು. ಯಾಕಂದರೆ ಶುಕ್ರನ ಪೀರಿಯಡಲ್ಲಿ ಏನಿದೆ? 7 ಇದೆ, 2 5 ಇದೆ, 9 ಇದೆ. ಗುಡ್. ಆಮೇಲೆ ಸೂರ್ಯನ ಪೀರಿಯಡಲ್ಲಿ ಶನಿ ಬಂದ, 11 3 ಇದೆ. ಚಂದ್ರನ ಪೀರಿಯಡ್ 9 11 3 ಬಂದಿದೆ. ಮಂಗಲ್ ಪೀರಿಯಡಲ್ಲಿ 11 ಬಂದಿದೆ, 11 3 ಬಂದಿದೆ. ಆಮೇಲೆ 9 ಇದೆ. ಇಲ್ಲಿ ಮಾರ್ಸ್ 9 ಗ್ರೀನ್ ಮಾಡಿಲ್ಲ ನಾನು, ಮಾಡಬೇಕು.
ಬುಧನ ಪೀರಿಯಡಲ್ಲಿ 11 2 5 9 ಇದೆ. ಬ್ಯೂಟಿಫುಲ್ ಬುಧನ ಪೀರಿಯಡ್. ಓಕೆ, ಸೊ ಆಯಾ ಪೀರಿಯಡಲ್ಲಿ ಈ ಕೇತು ದಶೆಯಲ್ಲಿ ನೋಡ್ಬೋದು. 7 9 7 12 7 ಇದೆ, 7 9 7. ಇನ್ನು ಅದಕ್ಕೆ 2 ಬೇಕಾಗುತ್ತೆ ಅಷ್ಟೇ. ಓಕೆ, ಸೊ ಅದನ್ನು ನೀವು ದಶಾಭುಕ್ತಿಯಲ್ಲಿ ನೋಡ್ಬೋದು. ಸೊ ಎಜುಕೇಷನ್ 10ನೇದು ಎಜುಕೇಷನ್. ಓ, ಇದು ಕರೆಕ್ಟ್, ಸಾರಿ, ಅದು ಇದು ಯಾವುದು ಬ್ಯಾಕ್ವರ್ಡ್ ಅದು. ಓಕೆ, ಈಗ ಎಜುಕೇಷನ್ 4ನೇ ಮನೆ ತೆಗೆದುಕೊಳ್ಳಿ. Ketu, Moon, Venus. If you take Mercury 12 or Jupiter R 6 are not a good combination for the education. Okay, even Jupiter also have 6 2 5, not a good combination. Budha dasha will be up to 2033 December 28ರವರೆಗಿದೆ. ಅಂದರೆ ಮರ್ಕ್ಯುರಿ ಹ್ಯಾಸ್ 12 8 1, ನಾನು 11, which is not at all a good combination for education. ನೋಡಿ, ಎಜುಕೇಷನ್ ಏನು ಬರಬೇಕಂದ್ರೆ ನಿಮಗೆ ಇಲ್ಲಿ ಕೆಳಗಡೆ ದಶಾ ಗುಡ್ ನೋಡಿ, ಗುಡ್ is coming Venus ದಶ. ವೀನಸ್ ದಶದಲ್ಲಿ ವೀನಸ್ 12 7 12, ಬೃಹಸ್ಪತಿ 6 2 5, ಮಂಗಲ್ 9 1 6. ಈ 6 ಇದ್ದರೆ ಕಾಮರ್ಸ್ ತೊಗೊಳ್ಬೋದು ಅಂತೇಳಿ. ಒಟ್ಟಾರ ಮೇಲೆ ಅವರು ಕಂಪ್ಲೀಟ್ ಮಾಡ್ತಾರೆ, ಯಾವುದು ಗ್ರ್ಯಾಜುಯೇಷನ್ ಕಂಪ್ಲೀಟ್ ಮಾಡ್ತಾರೆ ಅಷ್ಟೇ, ಅದಕ್ಕಿಂತ ಜಾಸ್ತಿ ಹೋಗೋದಿಲ್ಲ. ಇನ್ನು 12ನೇ ಕೇಸು ಎಜುಕೇಷನಿಗೆ, am I going abroad? Numerology ಪ್ರಕಾರ 66 ಸಂಖ್ಯೆ ಪ್ರಶ್ನಾಶಾಸ್ತ್ರ 66ಕ್ಕೆ ನೀವು ವರ್ಕೌಟ್ ಮಾಡಿ. ಓಕೆ, ಅಬ್ರಾಡ್ ಅಂದರೆ 12 ಬರಲೇಬೇಕು. ಓಕೆ, ಸೊ ಇಲ್ಲಿ ನೀವು ನೋಡಿದಾಗ ಏನಾಗಿದೆ? ಸೊ ಚಂದ್ರ 5 1, ಶನಿ 8 7 8, ಚಂದ್ರ 5 1, ಅಂದರೆ ಇವರು ಅಬ್ರಾಡಿಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಆಯಿತು. So this is how you have to analyse. ನಾನೀಗ ಪವರ್ ಪಾಯಿಂಟನ್ನು ಮಾಡಿ ಅದನ್ನು ನಿಮಗೆ ಸುಲಭವಾಗಿ ಹೇಳಿಕೊಟ್ಟಿದ್ದೇನೆ. ಓಕೆ, ಸೊ ಯಾವುದೇ ನೀವೀಗ ನಾನು ನೋಡಿ ಟ್ರೂ ಆಸ್ಟ್ರಾಲಜಿ ಅಂತ ತೆಗೆದುಕೊಳ್ತೇನೆ, ನಿಮ್ಗೆ ಅದು ಆವಾಗಲೇ ಹೇಳಿದ್ದೇನೆ. Any there is nothing. Okay, ಈಗ ಒಂದು ಎಕ್ಸಾಂಪಲ್ ನಾನು ತೆಗೆದುಕೊಳ್ತೇನೆ ನೋಡಿ. ಓಕೆ, ಎಕ್ಸಾಂಪಲಲ್ಲಿ ಯಾವುದೇ ಒಂದು ಸೊ ಇದನ್ನು ತೆಗೆದುಕೊಂಡಾಗ ಸೆವೆಂತ್ ಕಸ್ಪನ್ನು ಇಲ್ಲಿ ಹುಡುಕಿ ನೋಡಿ. ಸೆವೆಂತ್ ಕಸ್ಪ್ ಇಲ್ಲಿದೆ ನೋಡಿ, ಸೆವೆಂತ್ ಕಸ್ಪ್. ಸೊ ಸೆವೆಂತ್ ಕಸ್ಪ್ಗೆ ನೀವು ಕಟ್ ಮಾಡಿ ತೆಗೆದುಕೊಳ್ಬೇಕಾಗುತ್ತೆ. ಎಲ್ಲಿ ನೋಡಿ, ಸೆವೆಂತ್ ಕಸ್ಪ್ ಎಲ್ಲಿವರೆಗೆ? ಸಬ್ ಸಬ್ ಲಾರ್ಡ್. ಓಕೆ, ಇದು ನಿಮಗೆ ಸೆವೆಂತ್ ಕಸ್ಪ್. ಇದನ್ನು ನೀವು ಒಂದು ಇದರಲ್ಲಿ ನ್ಯೂ ಡಾಕ್ಯುಮೆಂಟ್, ಬ್ಲ್ಯಾಂಕ್ ಡಾಕ್ಯುಮೆಂಟಲ್ಲಿ ಕಾಪಿ ಮಾಡಿ. ಓಕೆ, ಅದನ್ನು ಸ್ವಲ್ಪ ಸಾರಿ, ಸೊ ಎಸ್, ಇದನ್ನು ನೀವು ಹೀಗೆ ಉದ್ದ ತಗೊಳ್ಳಿ, ಸ್ವಲ್ಪ ಅಗಲ ಮಾಡಿ, ಆಯಿತಾ? ಈ Venus, this is a Venus. ಈ ವೀನಸ್ಗೆ ಪ್ಲಾನೆಟರಿ ಪೊಸಿಷನ್ ಯಾವುದು ಇಲ್ಲಿದೆ ನೋಡಿ. ವೀನಸ್ ಪ್ಲಾನೆಟರಿ ಪೊಸಿಷನ್ ವೀನಸ್ ನೋಡಿ. ಇದನ್ನು ಕಟ್ ಶಾರ್ಟ್ SSL ವರೆಗೆ ತಗೊಳ್ಳಿ ಅಷ್ಟೆ. ಓಕೆ, ಇಲ್ಲಿ ನೀವು ಬ್ಲ್ಯಾಂಕ್ ಹಾಂ ಇಲ್ಲಿ ಹಾಕಿ ನೋಡಿ. ಇದನ್ನು ಎಳೀರಿ ಹೀಗೆ. ಸಿ, ಈಗ ಏನಾಯಿತು? ಈ ವೀನಸ್ಸಿಗೆ ನೀವು ಇಲ್ಲಿ ಬರಿಬೇಕು ಯಾವುದು? This one. ಇದು ಸಬ್ ಲಾರ್ಡಿಗೆ, ಇದು ಸ್ಟಾರ್ ಲಾರ್ಡ್, ಇದು again sub lord. Okay, so Venus, Venus and Saturn, Venus, Venus, Saturn. Okay, so ಇದನ್ನು ನೀವು ಎಷ್ಟು ಸಿಂಪಲ್. ವೀನಸ್ ವೀನಸ್ ಸ್ಯಾಟರ್ನಿಗೆ ನೀವು ಹೇಗೆ ಇದು ಮಾಡ್ತೀರಾ ಕೋಆರ್ಡಿನೇಟ್ಸನ್ನ? ಇಲ್ಲಿದೆ ನೋಡಿ, ವ್ಯೂ KP ಸಿಗ್ನಿಫಿಕೇಟರ್ಸ್. ವೀನಸ್ಸಿಗೆ ಎಷ್ಟು? B divide by 10, 10 by 7 12. Okay, so ಸ್ಯಾಟರ್ನಿಗೆ ಎಷ್ಟು? 6 by 3 4. ನೋಡಿ, ವೀನಸ್ಗೆ 10 ಡಿವೈಡೆಡ್ ಬೈ ಎಷ್ಟು ಹೇಳಿ? ವೀನಸ್ಸಿಗೆ 10 ಡಿವೈಡ್ ಬೈ 7 12, 7 12. ವೀನಸ್ಸಿಗೆ ಅಗೈನ್ 7 ಡಿವೈಡೆಡ್ ಬೈ, ಅಲ್ಲ ಸಾರಿ, 10 ಡಿವೈಡೆಡ್ ಬೈ 7 12. ಸ್ಯಾಟರ್ನಿಗೆ 6 ಡಿವೈಡೆಡ್ ಬೈ ಎಷ್ಟು? ಸ್ಯಾಟರ್ನಿಗೆ 6 ಡಿವೈಡ್ ಬೈ 3 4. ಈಗ ನಿಮಗೆ ಇಲ್ಲಿ ಏನು ಬರುತ್ತೆ ನೋಡಿ, ನ್ಯೂಮರೇಟ್ರಲ್ಲಿ 10 ಬಂತು, ನ್ಯೂಮರೇಟ್ರಲ್ಲಿ 10 ಬಂತು, ಆಮೇಲೆ ಇದರಲ್ಲಿ 6 ಬಂದಿದೆ. ಎಲ್ಲ ಮದುವೆಗೆ ವಿರುದ್ಧವಾದ ಕಾಂಬಿನೇಷನ್. ಆ ಡಿನಾಮಿನೇಟ್ರಲ್ಲಿ 7 ಇದೆ, ಓಕೆ, ಇಲ್ಲೂ 7 ಇದೆ, ಓಕೆ, ಇಲ್ಲಿ 3 ಇದೆ. ಈಗ ನೀವು ಇದನ್ನು ಇಲ್ಲಿ ನೋಡಿ, ಇಲ್ಲಿ ಒಂದು ನೀವು ನೋಡ್ಬೋದು, ಗ್ಲ್ಯಾನ್ಸ್ ಹಾಕ್ಬೋದು, ಯಾವ ದಶೆಯಲ್ಲಿ ಮದುವೆ ಆಗುವ ಸಾಧ್ಯತೆ ಇದೆ. ದಶಾ ಪೀರಿಯಡ್. ಈಗ ಶುಕ್ರನ್ ತಗೊಂಡ್ರೆ ನಿಮಗೆ ಇಲ್ಲಿ 7 12 ಡಿನಾಮಿನೇಟ್ರಲ್ಲಿ ಇದೆ. ಸೂರ್ಯನ ತಗೊಂಡ್ರೆ 11 ಇದೆ, 7 11 ಬಂತು ಅಲ್ವಾ? 7 11 ನೋಡಿ, ಮಂಗಲ್ 2 ಇದೆ ನೋಡಿ, ಸಿಂಪಲ್. 7 12 ಶುಕ್ರನ ದಶ, ಸೂರ್ಯನ ಭುಕ್ತಿ, ಮಂಗಲ್ನ ಅಂತರ್ಭುಕ್ತಿ. ಎಷ್ಟಾಯಿತು? 10 ಡಿವೈಡ್ ಬೈ 7 12 ಕೊಮ 11 ಕೊಮ 2 ಡಿವೈಡ್ ಬೈ 1 6. ಓಕೆ, ಸೊ 2 7 11. ಸೊ ಈ ಶುಕ್ರನ ದಶೆಯಲ್ಲಿ ಶುಕ್ರ ಸೂರ್ಯ ಮಂಗಲ್ನ ದಶೆಯಲ್ಲಿ, ದಶ ಇಲ್ಲಿದೆ ನೋಡಿ, ದಶ ಶುಕ್ರ ಎಲ್ಲಿದೆ? ಈಗ ಫಸ್ಟು ನೀವು ಇಲ್ಲಿ ನೋಡಬೇಕು, ರಾಹು ದಶ, ರಾಹುನಲ್ಲಿ ಶುಕ್ರ ತಗೋಬೇಕು, ಇಲ್ಲ ರಾಹುನಲ್ಲಿ ಹತ್ರ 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 ಅಂದರೆ ಯಾವುದು? ರಾಹು ದಶನೇ ತಗೊಳ್ಳಿ. ಇಲ್ಲಿ ಸೂರ್ಯ ಶುಕ್ರ ತಗೊಳ್ಳಿ, ಶುಕ್ರನಲ್ಲಿ ಸೂರ್ಯ ತಗೊಳ್ಳಿ, ಸೂರ್ಯನಲ್ಲಿ ಮಂಗಲ್ ತಗೊಳ್ಳಿ. ನೋಡಿ, this is the period of marriage. ಅಂದರೆ 27/11/2025ಕ್ಕೆ ಅವರಿಗೆ ಮದುವೆ ಗ್ಯಾರಂಟಿ. ಸೊ ರಾಹು ಎಷ್ಟು ನೀವು ಕೋಆರ್ಡಿನೇಟ್ಸ್ ಹಾಕ್ತೀರಾ? ರಾಹುಗೆ KP ಸಿಗ್ನಿಫಿಕೇಟರಲ್ಲಿ ನೋಡಿ, ಇಲ್ಲಿ ರಾಹುಗೆ 9 ಇದೆ. ಬ್ಯೂಟಿಫುಲ್.
ಸೊ ರಾಹುಗೆ 9 ಇದೆ, ಶುಕ್ರನಿಗೆ 7 12 ಇದೆ, 9 7 12, ಇದು 11. ಮಾರ್ಸಿಗೆ ಎಷ್ಟಿದೆ? ಮಾರ್ಸಿಗೆ 2 ಇದೆ. That means 100%. ಇದನ್ನು ನಾನು ಕಾಪಿ ಮಾಡ್ತೇನೆ ನೋಡಿ. This I will copy it, okay. ಅಥವಾ ಇಲ್ಲಿ ನಾನು ಕಟ್ ಆ್ಯಂಡ್ ಪೇಸ್ಟ್ ಮಾಡ್ತೇನೆ. Here C ತಗೊಳ್ತೇನೆ. Very good. ಇದನ್ನು ಈ ಡಾಕ್ಯುಮೆಂಟಲ್ಲಿ ಇಲ್ಲಿ ಹಾಕ್ತೇನೆ ಇಲ್ಲಿ. ಓಕೆ, ಇದೊಂದು ನೋಡಿ, ಇಲ್ಲಿ ಹಾಕಿದ್ದೇನೆ. ಈಗ ಇದನ್ನು ಸ್ವಲ್ಪ ದೊಡ್ಡದು ಮಾಡ್ಕೊಳ್ಳಿ. ಓಕೆ, ಈಗ ರಾಹುಗೆ ಎಷ್ಟಿದೆ? 9 ಇದೆ. ರಾಹುಗೆ ಅಗೇನ್ 9 ಇದೆ. ಶುಕ್ರನಿಗೆ 10 ಡಿವೈಡ್ ಬೈ 7 12 ಇದೆ. ಆಮೇಲೆ ಸೊನ್ನೆಗೆ 11 ಇದೆ. ಸಾಕು. ಇನ್ನು ಮಂಗಲಿಗೆ ಎಷ್ಟಿದೆ? 2 ಬೈ 1 6. ಆಯ್ತಲ್ಲ. ನಮಗೆ ನೋಡಿ 9 9 ಇದು ಗ್ರೀನ್, 7 ಗ್ರೀನ್, 11 ಗ್ರೀನ್, ಆಮೇಲೆ 2 ಗ್ರೀನ್. ನೋಡಿ 2 7 11 ಅಂದರೆ ಇವರಿಗೆ ನೀವು ಕೇಳಿದಂಥ ವ್ಯಕ್ತಿಗೆ ಮದುವೆ 27/11/2025 ಒಳಗೆ ಆಗ್ತದೆ. ನೋಡಿ, ಕೃಷ್ಣಮೂರ್ತಿ ಪದ್ಧತಿಯನ್ನು ಅರೆದು ಅರೆದು ಕೂಡಿಸಿಬಿಟ್ಟಿದ್ದೇನೆ. ನೀವು ಯಾರಿಗೂ ಕೇಳುವಂಥ ಅವಶ್ಯಕತೆ ಇಲ್ಲ. Okay, so thank you very much. God bless you. ಇದೇ ರೀತಿ ನೀವು.